ಚಿಕ್ಕಬಳ್ಳಾಪುರ ಪೊಲೀಸರಿಂದ 400ಕ್ಕೂ ಹೆಚ್ಚು ರೌಡಿ ಶೀಟರ್ಗಳ ಪರೇಡ್. ಜಿಲ್ಲಾ ಪೊಲೀಸ್ ಆಯುಕ್ತ ಕುಶಾಲ್ ಚೌಕ್ಸೆ ನೇತೃತ್ವದಲ್ಲಿ ರೌಡಿ ಪರೇಡ್. ನಗರದ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಬಳಿ ನಡೆದ ಪರೇಡ್. ಜಿಲ್ಲೆಯಾದ್ಯಂತ ಆಕ್ಟಿವ್ ಆಗಿರುವ ರೌಡಿಗಳನ್ನು ಗುರುತಿಸಿ ಪರೇಡ್. ಕಾನೂನಿಗೆ ವಿರುದ್ಧವಾಗಿ ನಡೆದುಕೊಳ್ಳದಂತೆ ರೌಡಿಗಳಿಗೆ ಮನವರಿಕೆ. ಯಾವುದೇ ಅಹಿತಕರ ಘಟನೆಗಳಲ್ಲಿ ಭಾಗಿಯಾಗದಂತೆ ಎಚ್ಚರಿಕೆ.
ಒಂದೇ ಕೇಸ್ ಇದೆ, ಬಟ್ ನೋಡಿ, ಅವರು ಹೇಳ್ತಾರೆ ಗಾಡಿ ಪೊಲೀಸ್ದು ಗಾಡಿ ಹೊಡೆದಿದ್ದಾರೆ.
ಹೌದು, 14, 2014.
ಏ, ಇವರದು ಎಕ್ಸ್ಟರ್ನ್ಮೆಂಟ್ ಕಲ್ಸಿ ಮಾಡ್ತೀನಿ. ಗಡಿಪಾರ್ ಮಾಡಬೇಕು ಇವರದು. ಮಟ್ಕ ಕೇಸ್ ಮಾಡಿ ಗಡಿಪಾರ್ ಮಾಡಿ ಇವರು.
ಸರ್, ಅಂಜನಪ್ಪ ಸರ್, ಸಂಧಾನಹಳ್ಳಿ ಅಂಜನಪ್ಪ.
ಡಿಲೀಟ್ ಮಾಡ್ತಾರೆ. ಅದು ಏನಿದೆ, ಅವರಿಗೆ ಎಚ್ಚರಿಕೆ ಕೂಡ ಕೊಡಬೇಕು. ಮತ್ತೆ ಅವರಿಂದ ಏನಾದರೂ ಪಾಸಿಬಿಲಿಟಿ ಇದೆ ಚೇಂಜ್ ಆಗಕ್ಕೆ, ಅವರದ್ದು ಬಿಹೇವಿಯರ್, ಆಟಿಟ್ಯೂಡ್, ಆ ವಿಚಾರ ಬಗ್ಗೆ ನಾವು ಮಾತಾಡ್ತೀವಿ. ದಯವಿಟ್ಟು ಏನಾದರೂ ಇದನ್ನು ಏನಿದೆಯಾ ವೈರಲ್ ಥರ ಮಾಡೋಕ್ಕೆ ಅವಶ್ಯಕತೆ ಇಲ್ಲ. ಹೋಗಿ ಸೈಡಲ್ಲಿ ನಾಟಕ ಮಾಡಬಾರ್ದು ಈಗ. ಮತ್ತೆ ಏನು ಅವರು ಬೆಂಗಳೂರದವರು ಕುಡಿತೀರಾ ಅವ್ರ ಜೊತೆ? ಎಲ್ಲಿದ್ದೀರಾ ಅವರು? ಹಾ, ಏನು ಹೆಸರು ಅವ್ರದ್ದು? ಹಾ, ಎಲ್ಲಿ ಲೇಔಟ್ ಅಲ್ಲಿ ಕುಡ್ದಿದ್ದೀರಲ್ಲ ನೀವು ಅವ್ರ ಜೊತೆ ಅದನ್ನ ಮರ್ಡರ್ ಮುಂದೆ, ಮರ್ಡರ್ ಮುಂಚೆ? ಏನ್ ಹೆಸರು ಅವ್ರದ್ದು? ನಿಮ್ ಫ್ರೆಂಡ್ನ? ಡಿಲೀಟ್ ಮಾಡ್ತಾರೆ. All these people, mobile ನಿಮಗೆ ಐದರ್. ಏನ್ ಜಡ್ಜ್ ಮೇಡಮ್ ಜೊತೆ ಯಾಕೆ?
ಎಣ್ಣೆ ಸಿಗುತ್ತೆ.
ಎಣ್ಣೆ ಸಿಗುತ್ತೆ ಹೇಳಿ.
ಎಣ್ಣೆ ಸಿಗುತ್ತಾ?
ಸಿಗುತ್ತೆ, ಎಲ್ಲಿ ಸಿಗುತ್ತೆ ಅದು ಹೇಳಿ.
ಕುಡಿತೀರ ನೀವು?
ನೀವು ಕುಡಿಯಲ್ಲ, ನೀವು ಚೇಂಜ್ ಆಗಿದ್ದೀರಾ? ವಿಜಯ್ ಕುಮಾರ್. ರಾಮಲಿಂಗಪ್ಪ ಯಾರು?
ಬರ್ರಿ ಈ ಕಡೆ.
ಯಾರು ಮಲ್ಲಿಕಾರ್ಜುನ್?
ಸರ್, ಮಲ್ಲಿಕಾರ್ಜುನ ಒಂದು ಕ್ಲೋಸ್ ಮಾಡಿ ಸರ್.
ಚಿತ್ತ.
ಕೃಷ್ಣಪ್ಪ.
ಏನು ಎಷ್ಟು ಕೇಸ್ ಇದೆಯಾ ನಿಮ್ಮ ಮೇಲೆ?
ಕೇಸ್ ಎಷ್ಟು ಇದೆ? ಮುಕ್ತ ಆಗಿದೆ.
SC ST case,
ಏನ್ ಕೆಲಸ ಮಾಡ್ತೀಯಾ ಈಗ? ಏನ್ ಕೃಷಿ? ಗಲಾಟೆ ವಲಾಟ ಮಾಡಲ್ಲ ಏನು?
agriculture.
ನೋಡಿ, ಸರಿಯಾಗಿ ತರ ಇರ್ತೀರ, ನಮ್ಗೆ ಏನು ತೊಂದರೆ ಇಲ್ಲ, ಕ್ಲೋಸ್ ಮಾಡ್ತೀವಿ. ನಮ್ಗೆ ಕೂಡ ಮತ್ತೆ ಮತ್ತೆ ಕರಿಯಕ್ಕೆ ನಮ್ಗೆ ಕೂಡ ಇದು ಈ ತರ ಎಲ್ಲ ನಿಮ್ಗೆ ಎಲ್ಲಾರ್ಗೆ ಮಾಡಕ್ಕೆ ಆಗತ್ತೆ ಇದೆ ನಿಮ್ ಊರಲ್ಲಿ? ನೀವೇ ಸೇಲ್ ಮಾಡ್ತಾರ? ಯಾರು ಬೇಡ ಹೇಳ್ತಾರ, ಅವರೇ ಸೇಲ್ ಮಾಡ್ತಾರೆ ಊರಲ್ಲಿ, ಇಲ್ವಾ?
ಅದಕ್ಕೆ ಇಲ್ಲ ಅಂತ ಹೇಳೋದು.
ಏನು ಸಮಸ್ಯೆ ಏನಿದೆ ನಿಮ್ಗೆ ಹೇಳಿ. ಈಗ ಕೂಡ ಅರ್ಥ ಆಗಲ್ಲ. ನೀವು ಹೇಳ್ತಾರ ಮೊಬೈಲ್ ಅಲ್ಲಿ ನೀವೇ ಆಡಲ್ಲ, ಯಾರು ಮಾಡ್ತಾ ಇದಾರ ಅದು ಮಟ್ಕ?
ಯಾರೋ ಇತ್ತೀಚೆಗೆ
ನಿಮ್ ನಾಟಕ ಮಾಡಬಾರ್ದು, ನಮ್ಗೆ ಎಲ್ಲ ಗೊತ್ತು. ನಿಮ್ ಮೊಬೈಲ್ ಇದೆ, ಹೇಗೆ ಓಪನ್ ಆಗುತ್ತೆ?
ಏ, ನಿನ್ನ ಮೊಬೈಲಲ್ಲಿ ಹೆಂಗೆ ಬರುತ್ತೆ?
ನಿಮ್ ಮೊಬೈಲ್ ಅಲ್ಲಿ ಪ್ರತಿದಿನ ಬೇರೆ ಜನ, ಒಂದು ದಿನ ಬೇರೆ ದಿನ, ಒಂದು ದಿನ ಮಾಡಿದರ ಓಕೆ, ಪ್ರತಿದಿನ ಅದೇ ಕೆಲಸ ಮಾಡ್ತಾರ, ಅದು ಬೇರೆ ಜನ ಹೇಗೆ ಮಾಡ್ತಾರೆ ನಿಮ್ ಮೊಬೈಲ್ ತಗೊಂಡು?
ಇಸ್ಕೋಣ ಸರ್.
ಆ?